ಅಯ್ಯಯ್ಯೋ, ಈ ಹೋದವ, ಈ ಈ ಮುಳ್ಳಿಕೋದವ. ಅಯ್ಯಪ್ಪ, ಏನ್ರೇ ಮಿಸ್ ಆಗಿದ್ರೆ ಯಾಕೆ ಬರ್ತೀಯ ಯಾಕೆ ಹಾಕ್ಬಿಡುವ ಬಾಯ. ಇದು ಒಂದ ಎರಡ ಮೂರ ಹದಿನಾರು. ಈ ದಾಸನ್ ದೊಡ್ಡಿ ಬೀದಿ ಒಳಗ ಒಂದ್ ಬಾವ ಅಂದ್ರೆ ಸಾಕು, ಕ್ಯಾಳ್ಚರಿಂದ ಬಂದ್ಬಿಡ್ತಾರ ಕಣ್ರಿ. ಆ ನಾಯಿಗಿರೋ ಬುದ್ಧಿ ಈ ಕೂತಿರೋನ ದಾಸನ್ ದೊಡ್ಡಿ ಜನಕ್ಕೂ ಎಲ್ಲಾ ಜನಕ್ಕೂ ಇಲ್ವಲ್ಲ. ಹೋಗ್ಲಿ ಬಿಡ್ರಿ, ಎಲ್ಲಾರ ಮನೆ ದೋಸೆನೂ ಕೂತೆ. ಲೇ ಚೆನೆ ಚೆನೆ ಬಾರಾನಿ ಮವನ್
ಅದ್ಯಾಕ್ ಮಾವ ಈಟಕ್ ಬಂದಿರೋ ಎಮ್ಮೆ ಒದ್ರದಂಗೆ ವೈ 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 ಅಂತ ಅದ್ಯಾಕ ಕೂಕತ್ತಾ ಇದೀಯಾ ಅಂತ?
ಈಟ್ ಈಟ್ಗೆ ಬಂದ್ಬಿಟ್ಟತ್ತ, ಈಟಿಗೆ ಬಂದ್ಬಿಟ್ಟೆ ಕಣ ನೀನು ಕರೆದಿದ್ದು.
ಆ ಆ ಈಟ ಈಟಕ್ ಬಂದ್ಬಿಟ್ಟಿದ್ಯಾ? ಈಟಕ್ ಬಂದಿರೋ ನರನೇ ಕಿತ್ಬಿಡ್ತೀನಿ ನಾನು.
ಏ ಆಗಲ್ಲ ಬಿಡು, ಅಂತ ದಾಸನ್ ದೊಡ್ಡಿಲ್ಲ ಕಳ್ಕಾನಿಲ್ಲ, ಇನ್ನು ಅಲ್ಲಿಂದ ಮೈಸೂರಿಂದ ಬಂದು ಕಿತ್ತಕದ್ದ.
ಆ ಏನ್ ಕೂಗ್ತಾ ಇರೋದು?
ಆಗಲ್ಲ ಬಿಡು
ಕಿತ್ ನೋಡ್ತಾ ಇರು, ಬೆಳಗ್ಗೆ ಹೋಗಕ್ಕೂ ಮುಂಚೆ ಕಿತ್ಬಿಟ್ಟೆ ಹೋಯ್ತೀನಿ ನಿನ್ಗೆ. ಅದೇ ಹಂಗೆ ಆಡ್ತಾರ ನೀನು.
ಏನೇ ಆ ಬಿಟ್ಟಾಕು ಚೆನ್ನಿ. ಇವತ್ತು ನಮ್ಮ ಸೂರಪ್ಪನವ್ರು ಹುಡ್ತಬ್ಬ ಅಲ್ವಾ, ಅದಕ್ಕೆ ಇವತ್ತು ಸ್ಪೆಷಲ್ ಆಗಿ ಸೂಪರ್ ಆಗಿ ದಾಸನ್ ದೊಡ್ಡಿ ಜನ ಹೊರಗಡೆಯಿಂದ ಬಂದಾರ ಕಣೆ, ಸೂಪರ್ ಆಗಿ ಮಾಡ್ಬಿಟ್ರೆ ಅವ್ರು ತಿಂದ್ರೆ ಕೈನೇ ತೊಳಿಕಿಲ್ಲ, ಹಂಗ್ ಮಾಡ್ಬೇಕು.
ಹಾ ಅದಕ್ಕೆ ಹಾ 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 ಅವಾಗ್ಲಿಂದ ಮಾಡು ಮಾಡು ಅಂತ ಏನ್ ಮಾಡು ಅಂತ ಹೇಳ್ತಾ ಇಲ್ವೇ?
ಅಡ್ಗೆ ಚಿನ್ನ, ಅಡ್ಗೆ ಊಟ
ಸೇರ್ಸಿ ಹೇಳು ಅದನ್ನ.
ನೀವು ಒಂಚೂರು ತಡ್ಕೊ, ಅಲ್ಲಿ ಗಂಟೆ ಮಾಡ್ಬಿಟ್ರೆ ನಾನ್ ಮಾಡಕದ್ದೆ, ನೀನೇ ಮಾಡ್ಬೇಕು.
ಮಾಡು ಮಾಡು ಅಂದ್ರೆ ಏ ಯಾರಿಗೊತ್ತು, ಹೆಣ್ಮಕ್ಳಿಗಿಂತ ಈಗ ಗಂಡು ಮಕ್ಳೇ ಅಡಗೆಯ ಜಾಸ್ತಿ ಮಾಡ್ತಾ ಇರೋದು.
ಅದಕ್ಕೆ ಕಣೆ ನಳಪಾಕ ಮಹಾರಾಜ ಅಂತ ಕರೆದ್ರೆ ಯಾರನ್ನೇ ಗಂಡಸ್ರನ್ನ.
ಅದನ್
ಆದ್ರೂ ನಿಮ್ ಕೈ ಚಳಕ ಬಳೆ ಚಳಕ ನೋಡಿದ್ರೆ ರುಚಿ ಚೆನ್ನಾಗಿರುತ್ತೆ.
ಅದು ಅದು ನಳಪಾಕ ಮಹಾರಾಜ ಅಲ್ಲ ಕಣೋ ಮಾವ, ನಳ ಮಹಾರಾಜ ಕಲ.
ಓ ಅದೇ ನಳಪಾಕ ಅಂದ್ರೆ ಅದೇ ತಾನೇ.
ನಿಮ್ಮವ್ವ ಅದ್ ಏನಾದ್ರೂ ಏನ್ ಬುದ್ಧಿ ಕಲ್ಸೋಳ ನಿನಗೆ? ಅದ್ ಹೆಂಗಾದ್ರೂ ಉದುರಿಸ್ಬಿಟ್ಲ ನಿನ್ನ ಭೂಮಿ ಮೇಲೆ.
ಹಾಗೆ
ಅಡ್ಗೆ ಮಾಡೋದ್ರ ಬಗ್ಗೆ ನೀನೇ ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನಾನು ಆಗ್ಲೇ ಅಡ್ಗೆನೆಲ್ಲ ರೆಡಿ ಮಾಡಿ ಇಟ್ಟಾಗೈತೆ. ಅಪ್ಪವ್ರು ಬಂದ ತಕ್ಷಣ ಊಟ ಮಾಡೋದಕ್ಕೆ ಶುರು ಮಾಡ್ತಾ ಇರೋದೆ. ಮಾವ
ಚೆನ್ನಿ
ಮಾವ
ಚೆನ್ನಿ
ಎಲ್ಲರೂ ಮಾಡ್ತಾ ಇದ್ದಾರೆ, ಮತ್ತೆ ನೀನ್ ಯಾವಾಗ ನನಗ್ ಮಾಡೋದು?
ಏನ
ಹುಟ್ಟಿದ ಹಬ್ಬನ.
ಅಯ್ಯೋ ನೀನ್ ಒಂದ್ ತಗೋದು ಬಿಟ್ಟ ಅಂದ್ರೆ ಮೂವತ್ತೆರಡಲ್ವ ನೆಲ ನೋಡ್ಬೇಕು.
ಎಲ್ಲಿದ್ಯಾ ಯವ್ವ, ಬೇಗ ಬವ್ವ, ನಿನ್ ತಮ್ಮ ಮ್ಯಾಕೆತ್ತವನೇ ಮಡಗಕ್ಕೂ ಮುಂಚೆ ಬವ್ವ.
ಮುಚ್ಚೆ ಬಾಯಣ. ಅಯ್ಯೋ ನೀನ್ ಬುಚ್ಚು, ಹುಟ್ಟಹಬ್ಬ ಮಾಡ್ಬೇಕು ತಾನೆ, ಮಾಡು ಬಿಡ.
ಯಾವಾಗ ಮಾಡ್ತೀಯ?
ಆ ಸೂರಪ್ಪನವ್ರದ್ದು ಮಾಡ್ಬಿಡುಮ.
ಬೇಡ, ಮೊದ್ಲು ನನಗೆ ಮಾಡು.
ನಿನಗ್ ಮಾಡ್ಬಿಟ್ರೆ ಸೂರಪ್ಪನವ್ರು ಬೇಜಾರ್ ಮಾಡ್ಕಲ್ಲ.
ಅವ್ರದ್ದು ಆಮೇಲೆ ಆಮೇಲೆ ಮಾಡ್ಕೊಳ್ಳುವೆ.
ಆಮೇಲೆ ಮಾಡು, ಈಗಲೇ ಮಾಡ್ಬಿಡು ಮಾಡ್ದ. ಆಮೇಲೆ ನಿಂದ ರಾತ್ರಕ್ಕೆ ನಾನು ಇದ್ ನಿಂದಿದ್ದಂಗೆ ಮಾಡ್ದ.
ಹ್ಮ್ ಅದೇ ನೀ ಮಾಡೋದ್ ನಾಲ್ಕಣ್ಣ ಎರಡು ಮುದ್ದೆ ಉಂಡ್ಬಿಟ್ಟು ದಬಾಕ ಮಲಿಕತಿಯೇ.
ಏ ಎರಡು ಮುದ್ದೆ ಉಣೋದು ಕಷ್ಟ ಕಣೆ ಇವತ್ತು, ಒಂದ್ ಮುದ್ದೆ ಉಣ್ದೆ ಕಷ್ಟ, ಎರಡೆಲ್ಲ ಉಣ್ತಾರೆ ಈಗ ಜನ.
ಕುತ್ಕ. ನಿಜ ನಿಜವಾಗ್ಲೂ ನನ್ ಹುಟ್ಟಿದಬ್ಬ ಮಾಡ್ತೀಯ ತಾನೆ?
ಖಂಡಿತ ಮಾಡ್ತೀನಿ ಚಿನ್ನ, ನಮ್ಮ ಮುದ್ದು ಚಿನ್ನೆ ನೀನು.
ಹ್ಮ್, ನನ್ ಮುದ್ದಿನ ಮಾವ. ಮುಟ್ಬೇಡ, ಅಲ್ಲಿ ಮೇಕಪ್ ಹೋಯ್ತದೆ.
ಮೇಕಪ್ ಕಿಟ್ ತಂದು ಕೊಡ್ತೀವಿ ಬಿಡ ಮಾರಾಜಿತ.